ಬೆಂಗಳೂರಿಗೆ ಹೊಂದಿಕೊಂಡಿರುವ ಆನೇಕಲ್ ಮತ್ತು ಸರ್ಜಾಪುರ ಅಂತರ್ಜಲ ಕುಸಿದ ಪರಿಣಾಮ ಅಪಾರ್ಟ್ಮೆಂಟ್ ವಾಸಿಗಳು ಕಲುಷಿತ ನೀರನ್ನ ಕೆರೆಗಳಿಗೆ ಬಿಟ್ಟು ಬಡವರ ಪ್ರಾಣ ಹತ್ತಿರ ಆಟವಾಡುತ್ತಿರುವ ಕುರುಡು ಅಧಿಕಾರಿಗಳು. ಭವಿಷ್ಯ ಹೋಮ್ಸ್ ಮತ್ತು ಅವೆನ್ಯೂ ಅಪಾರ್ಟ್ಮೆಂಟ್ನಲ್ಲಿ ಐದು ಸಾವಿರ ಮನೆಗಳಿದ್ದು ಮತ್ತು ಯಮರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕಾಡಾಗ್ರಹಾರ ಸುತ್ತಮುತ್ತ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ತನಕ ಮನೆಗಳಿದ್ದು, ಅಷ್ಟು ಕಲುಷಿತ ನೀರನ್ನ ಕೆರೆಗೆ ಬಿಟ್ಟು ಪರಿಸರ ಹಾಳು ಮಾಡುತ್ತಿದ್ದು ಅಂತರ್ಜಲವನ್ನ ಕೊಳ್ಳುತ್ತಿದ್ದಾರೆ ಅಪಾರ್ಟ್ಮೆಂಟ್ ವಾಸಿಗಳು. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕಣ್ಣಿದ್ದು ನಮಗೆ ಗೊತ್ತಿಲ್ಲ ಎಂದು ನೋಡಿಯೂ ನೋಡದ ಹಾಗೆ ನಡೆದುಕೊಳ್ಳುತ್ತಿದ್ದಾರೆ. ಸುಮಾರು ಹತ್ತು ವರ್ಷದ ಹಿಂದೆ ಈ ಕೆರೆಗಳು ಸ್ವಚ್ಛವಾಗಿ ಪ್ರಕೃತಿಯಿಂದ ಬರುವ ಮಳೆಗೆ ನೀರಿನಿಂದ ತುಂಬಿ ತುಳುಕುತ್ತಾ ಹಸುಗಳು ಕುರಿಗಳು ಮೇಯಿಸುತ್ತಾ ಸ್ವಚ್ಛವಾಗಿ ಪರಿಸರವೂ ಇದ್ದವು. ಕೆರೆಯಲ್ಲಿ ಕೊಳವೆ ಬಾವಿ ಇದ್ದು ಆ ಬಾವಿ ನೀರು ಕಲುಷಿತಗೊಂಡಿದ್ದು ಆ ನೀರನ್ನೇ ಗ್ರಾಮ ಪಂಚಾಯಿತಿ ಗ್ರಾಮಗಳಿಗೆ ಕೊಡುತ್ತಿದ್ದು ಈ ನೀರನ್ನೇ ಸಾರ್ವಜನಿಕರು ಕುಡಿಯುತ್ತಿದ್ದು ಆರೋಗ್ಯ ಏರುಪೇರಾಗಿ ಅನಾರೋಗ್ಯ ವಂಚಿತರಾಗಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶಗೊಂಡಿದ್ದಾರೆ. ಸಿಗ್ನೇಚರ್ ಕ್ಲಾಸಿಕ್ ಅಪಾರ್ಟ್ಮೆಂಟ್ ಮತ್ತು ಸುತ್ತಮುತ್ತಲಿನಲ್ಲಿರುವ ಅಪಾರ್ಟ್ಮೆಂಟ್ಗಳಿಗೆ ಕೆರೆಯ ಜಾಗವನ್ನೇ ರಸ್ತೆಗಳನ್ನಾಗಿ ಮಾಡಿ ಅಪಾರ್ಟ್ಮೆಂಟ್ ವಾಸಿಗಳಿಗೆ ರಸ್ತೆ ಮಾಡಿಕೊಟ್ಟಿರುವ ಭ್ರಷ್ಟಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ನೋಡಿಯೂ ನಮಗೆ ಏನು ಗೊತ್ತಿಲ್ಲ ಎಂದು ಕಣ್ಣು ಮುಚ್ಚಿಕೊಂಡಿರುವ ಜನಪ್ರತಿನಿಧಿಗಳು.